Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಸ್, ನಾನು ಹೇಳ್ದಂಗೆ ನಾನು ಇನ್ನೊಂದು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ ಇವತ್ತೇನೆ. ಇವತ್ತೇನು ವ್ಲಾಗ್ ಅಂತ ನಿಮಗೆ ನೆನ್ನೆ ವ್ಲಾಗಲ್ಲೇ ಗೊತ್ತಾಗ್ಬಿಟ್ಟಿರುತ್ತೆ. ಏನಂದರೆ ಇವತ್ತು ನನ್ನ ಡೆಲಿವರಿ ಹತ್ರ ಬರ್ತಾ ಇದೆ ಅಲ್ವಾ, ಸೊ ಅದಕ್ಕೆ ಡೆಲಿವರಿ ಬ್ಯಾಗ್ ಪ್ಯಾಕಿಂಗ್ ಮಾಡೋಣ ಇವತ್ತು. ಏನೇನು ತೊಗೋತೀನಿ ಅಂತ, ಏನು ಜಾಸ್ತಿ ತೊಗೊಳ್ಳಲ್ಲ, ಸ್ವಲ್ಪನೇ ತೊಗೊಳ್ಳೋದು, ಅದನ್ನು ತೋರಿಸ್ತೀನಿ ಏನೇನು ತೊಗೋತೀನಿ ಅಂತ ಹೇಳಿ. ಆ್ಯಂಡ್ ಪರ್ಸ್ನಲ್ ಥಿಂಗ್ಸು ಏನೂ ತೊಗೊಂಡೋಗೋಂಗಿಲ್ಲ, ಅವರೇ ಪ್ರೊವೈಡ್ ಮಾಡ್ತಾರೆ. ಬಟ್ ಆದ್ರೂ ನಮ್ಮ ಇದಕ್ಕೆ ನಾವು ಕ್ಯಾರಿ ಮಾಡಲೇಬೇಕಲ್ವ, ಸೊ ಇಲ್ಲಾಂದ್ರೆ ಏನೋ ಒಂಥರ ನಮಗೂ. ಅದಕ್ಕೆ ಏನೇನು ಬೇಕು ಎಲ್ಲ ತೊಗೊಂಡು ಇವತ್ತು ನಿಮಗೂ ನಿಮ್ಮ ಹತ್ರನೂ ಶೇರ್ ಮಾಡ್ಕೊಂಡು ವ್ಲಾಗ್ ಮಾಡೋಣ ಅಂದ್ಬಿಟ್ಟು ಅಂದ್ಕೊಂಡಿದ್ದೀನಿ. ಆ್ಯಂಡ್ ಇವತ್ತಿಂದ ನಾನು ಚೆನ್ನಾಗಿ ತಿನ್ನಬೇಕು, ಏನೇನೆಲ್ಲ ಅನ್ನಿಸ್ತಾ ಇದೆ ಎಲ್ಲ ತಿನ್ನಬೇಕು ಅಂದ್ಕೊಂಡಿದ್ದೀನಿ. ಬಟ್ ಹೊರಗಡೆದೇನೋ ತಿನ್ನಬೇಕು ಅನ್ನಿಸ್ತಾ ಇಲ್ಲ, ಜಾಸ್ತಿ ಫ್ರೂಟ್ಸ್ ಮತ್ತು ವೆಜಿಟೇಬಲ್ ತಿನ್ನಬೇಕು ಅಂತ ಅನ್ನಿಸ್ತಾ ಇದೆ ಅಷ್ಟೇ. ಅದಕ್ಕೇ ಇವತ್ತು ಸ್ವಲ್ಪ ಜಾಸ್ತಿನೇ ಫ್ರೂಟ್ಸ್ ತರೋಣ, ಇನ್ಮೇಲೆ ಜಾಸ್ತಿನೇ ಫ್ರೂಟ್ಸ್ ತಿನ್ನೋಣ ಅಂದ್ಬಿಟ್ಟು ಪ್ರಮೋದ್ ಅವ್ರಿಗೆ ಹೇಳಿದೆ ನಾನು. ಸರಿ ಆಯಿತು, ಇನ್ನೊಂದು ಸ್ವಲ್ಪ ದಿನ ಅಷ್ಟೇ ನಂಗೆ ನಿಮ್ಮ ನಮಗೆ ಟೈಮ್ ಇರೋದು, ನಿಂಗೆ ಏನೇನು ಬೇಕು ಎಲ್ಲ ತಿನ್ಕೊಂಬಿಡು ಅಂದರು. ಆಮೇಲೆ ನಾವು ಯಾಕಂದರೆ ಫ್ರೂಟ್ಸ್ನ ತಿನ್ನೋಂಗಿಲ್ಲ ಡೆಲಿವರಿ ಆದಮೇಲೆ, ಫ್ರೂಟ್ಸ್ಗಳನ್ನ ಕೊಡೋಲ್ಲ, ಶೀತ ಆಗುತ್ತೆ ಅಂತ ಹೇಳಿ. ಮತ್ತು ಬಾಣಂತನ ಕೂಡ ಈ ಸಲ ತುಂಬ ಚೆನ್ನಾಗಿ ಮಾಡ್ಕೋಬೇಕು. ಫಸ್ಟ್ ಬಾಣಂತನ ಅಷ್ಟು ನಾನು ಚೆನ್ನಾಗಿ ಮಾಡಿಸ್ಕೊಂಡಿಲ್ಲ, ಈ ಸಲ ಬಾಣಂತನ ತುಂಬ ಚೆನ್ನಾಗಿ ಮಾಡಿಸ್ಕೋಬೇಕು, ಸೂಪ್ ಕುಡಿಬೇಕು ವೀಕ್ಲಿ ಒಂದು ತ್ರೀ ಟೈಮು, ಆ ಥರ ಎಲ್ಲ ಅಂದ್ಕೊಂಡಿದ್ದೀನಿ. ಫಸ್ಟ್ ಪ್ರೆಗ್ನೆನ್ಸಿಲಿ ಇದು ಯಾವುದೋ ಆಗದೆ ನಾನು ಈ ಪ್ರೆಗ್ನೆನ್ಸಿನಲ್ಲಿ, ಯಾಕಂದರೆ ಸಿಕ್ಕಾಪಟ್ಟೆ ನಾನು ಬ್ಯಾಕ್ ಪೇಯ್ನ್ ಎಲ್ಲ ಅನುಭವಿಸ್ತಾ ಇದ್ದೀನಿ. ನಂಗೆ ಅನ್ನಿಸ್ತಾ ಇದೆ ನಾನು ಫಸ್ಟ್ ಪ್ರೆಗ್ನೆನ್ಸಿನಲ್ಲಿ ಅಂದರೆ ಫಸ್ಟ್ ಬಾಣಂತನ ನಾನು ಸರಿಯಾಗಿ ಮಾಡಿಸ್ಕೊಳ್ದೇ ಇರೋದಕ್ಕೆ ಇವಾಗ ಇಷ್ಟೆಲ್ಲ ನೋವನ್ನ ಪಡಬೇಕಾಯ್ತು ನಾನು ಅಂತ ಹೇಳಿ. ಅದಕ್ಕೆ ಈ ಸಲ ಪ್ರಮೋದ್ ಅವ್ರಿಗೆ ಹೇಳಿದ್ದೀನಿ, ಬಾಣಂತನ ಎಲ್ಲ ಸ್ವಲ್ಪ ಚೆನ್ನಾಗಿ ಮಾಡಿಸ್ಕೊತೀನಿ ನಾನು ಅಂತೇಳಿ. ಫುಲ್ ಅವಾಗ ಹೆಂಗಿರ್ತೀನಿ ಅಂದರೆ ಗೈಸ್, ಇದು ಭೂಮಿಕನ ಅಂತೀರ ಆ ಥರ ಇರ್ತೀನಿ ನಾನು. ಫುಲ್ ಅರಿಶಿನ ಎಲ್ಲ ತಿಕ್ಕೊಂಡು, ತಲೆಗೆಲ್ಲ ಸ್ಕಾರ್ಫ್ ಕಟ್ಕೊಂಡು, ಸ್ವೆಟ್ರ್ ಹಾಕ್ಕೊಂಡು, ಸಾಕ್ಸ್ ಹಾಕ್ಕೊಂಡು ಒಂಥರ ಅವಾಗ ಡಿಫ್ರೆಂಟಾಗಿರ್ತೀನಿ ನಾನು. ನೀವೇ ನೋಡ್ತೀರಲ್ಲ, ಗೊತ್ತಾಗುತ್ತೆ. ಸೊ ಬಟ್ ಈ ಬಾಣಂತನ ಮಾತ್ರ ನಾನು ತುಂಬ ಚೆನ್ನಾಗಿ ಮಾಡಿಸ್ಕೋಬೇಕು ಅಂತ ಡಿಸೈಡ್ ಆಗಿಬಿಟ್ಟಿದ್ದೀನಿ. ನೋಡೋಣ ಇವಾಗ ಪ್ರಮೋದ್ ಅವರು ನನಗೆ ಇಲ್ಲಿ ನನಗೆ ದಾಳಿಂಬೆಹಣ್ಣು ಅಷ್ಟು ಇಷ್ಟ ಆಗ್ತಿಲ್ಲ, ಅದಕ್ಕೆ ಇಲ್ಲಿ ನಾವು ದಾಳಿಂಬೆಹಣ್ಣು ತೊಗೊಳ್ತಾ ಇಲ್ಲ. ನಾವು ಸರಸ್ವತಿಪುರಂಗೆ ಹೋಗಬೇಕು, ಅಲ್ಲಿ ದೊಡ್ಡದು ಫ್ರೂಟ್ ಅಂಗಡಿಗೆ ಹೋಗ್ತೀವಲ್ಲ, ಸೊ ಅಲ್ಲಿ ಚೆನ್ನಾಗಿರುತ್ತೆ ಗೈಸ್, ಮತ್ತು ಪ್ರೈಸ್ ಕೂಡ ಕಡಿಮೆ. ಇಲ್ಲಿ ನಾವು ತರೋದು two hundred rupees per K G, ಸಿಟಿಗೆ ಹೋದರೆ one hundred rupees K G ಇರುತ್ತೆ. ಇವಾಗ ಸಿಟಿಗೆ ಹೋಗ್ತಾ ಇಲ್ವಲ್ಲ, ಅಷ್ಟಾಗಿ ಹೋಗ್ತಾ ಇಲ್ಲ ಅಂದ್ಬಿಟ್ಟು ಅಲ್ಲಿ ತರ್ತಾ ಇಲ್ಲ. ಇಲ್ಲೇ ತರ್ತಾ ಇದ್ವಿ J P Nagar. Two hundred rupees ಕೊಟ್ರು ಚಿಕ್ಕ ಚಿಕ್ಕ ಹಣ್ಣು ಚೆನ್ನಾಗೇ ಇರ್ತಿರ್ಲಿಲ್ಲ. ಸೊ ಅದಕ್ಕೋಸ್ಕರ ಇವಾಗ ಹೆಂಗಿರೋ ಶೂಟ್ಗೆ ಹೋಗ್ತಾ ಇದ್ದೀನಿ. ಇವಾಗ ಕ್ರಾಕರಿ ಸೇಲ್ದು ಲಾಸ್ಟ್ ಟೈಮ್ ಹೋಗಿದ್ನಲ್ವ, ಅಲ್ಲಿಗೆ ಹೋಗ್ತಾ ಇದ್ವಿ. ಅಲ್ಲೇ ಮುಗಿಸ್ಕೊಂಡು ಎಲ್ಲ ಯಾವ್ಯಾವ ಫ್ರೂಟ್ಸ್ ಬೇಕೆಲ್ಲನೂ ತೊಗೊಂಡು ಬರೋಣ.
ನಾನು ಆಟ ಸಾಮಾನು ತಗೊಂಡು
ಆಮೇಲೆ ಬ್ಯಾಗ್ ಪ್ಯಾಕಿಂಗ್ ಇವನೊಬ್ಬ ಹಾಗೇ ಮನೆಗೆ ಬಂದು ಡೆಲಿವರಿ ಬ್ಯಾಗ್ ಪ್ಯಾಕಿಂಗ್ ಏನೇನೆಲ್ಲ ಹಾಕ್ಕೊಳ್ತೀನಿ ಅಂತ ತೋರಿಸ್ತೀನಿ. ಮನೆಗೆ ಗೈಸ್ ಹೊರಡೋಣ. ಎಸ್ ಗೈಸ್, ಹೊರಟ್ವಿ. ನಮ್ಮ ಮರಿ ಹಿಂದೆ ಔಸ್ಕೊಂಬಿಡಿದ್ರೆ ಹ್ಯಾಪು ಇತ್ತೀಚೆಗೆ ಗೈಸ್ ನನಗೆ ಅಪ್ಪು ಮೇಲೆ ಲವ್ ಜಾಸ್ತಿ ಆಗ್ತಾಯಿದೆ. ಈ ಪಾಪ ಬರೋ ಟೈಮಲ್ಲಿ ಆ ಪಾಪ ಮೇಲೆ ಲವ್ ಜಾಸ್ತಿ.
ನಂಗೆ
ಪಮ್ಮಿಗೆ ಹೆಣ್ಣು ಬೇಕಲ್ಲ ಪಮ್ಮಿ, ಯಾಕಂದರೆ ಇನ್ನೊಂದು ಗಂಡಾಗ್ಬಿಟ್ರೆ ಅಪ್ಪು ಥರ ನನ್ನೇ ಹಚ್ಕೊಂಡ್ಬಿಡುತ್ತೆ ಅನ್ನೋ ಭಯ ಅವ್ರಿಗೆ. ಈ ಭಯ ಇರಲಿ.
ಭಯ, ಈ ಭಯ ಇರ್ಬೇಕು ಅಪ್ಪಗೆ, ಈ ಭಯ ಇರ್ಬೇಕು ಪಪ್ಪುಗೆ, ಯಾವಾಗಲೂ ಪಪ್ಪುಗೆ.
ಈ ಕಪಿಗೆ ಹಂಗೆಲ್ಲ ಅಂತಾರ. ನೀನು ಕೇಳಿದೆಲ್ಲ ಕೊಡಿಸ್.
ಇಳಿಯೋ ನನ್ನ ಕಾರಿಂದ ಇಳಿಯೋ ನೀನು.
ಯಾರ್ದು ಕಾರು ಪೂ?
ನಂದು ನಂದು ನಿಂದು ನಂದು ಅಷ್ಟೇ.
ಹಾಂ, ಬರಲಿ, ಇನ್ನೊಂದು ಬರಲಿ, ನಂದು ಅನ್ನಿಸ್ತದೆ.
ಒಂದು ಈಚೆ ಆಗ್ತದಪ್ಪ ನಿನ್ನ.
ಅಯ್ಯ ಕತ್ತರಿಸ್ಬಿಟ್ಟು ಇಚ್ಛೆ
ಇನ್ನೊಂದು ಸ್ವಲ್ಪ ದಿನ ಬರುತ್ತೆ ಅಪ್ಪು ಪಾಪು.
ಹೊಡೆದಾಕ್ತೀನಿ.
ಹಾಂ, ಪ್ರೀತಿ ಅಂದೆ ಮತ್ತೆ. ಹಾಂ,
ಸುಮ್ಕೆ.
ಎಸ್ ಗೈಸ್, ಶೂಟ್ ಎಲ್ಲ ಮುಗೀತು. ಅಪ್ಪು ಆಲ್ರೆಡಿ ಆಟ ಸಾಮಾನು ಇಟ್ಕೊಂಡು ನಿಂತಿದ್ದಾನೆ ಇದು ಬೇಕು ಅಂತ. ಸೊ ಅವ್ನಿಗೆ ಇಲ್ಲಿಗೆ ಶೂಟ್ ಬರೋದು ಅಂದರೆ ತುಂಬ ಇಷ್ಟ. ಯಾಕಂದರೆ ಆಟ ಸಾಮಾನು ಯಾವ್ದಾದ್ರು ಒಂದು ಕೊಡಿಸೇ ಕೊಡಿಸ್ತೀವಿ ಅಂತ ಗೊತ್ತಲ್ಲ ಅವನಿಗೆ. ಅದಕ್ಕೋಸ್ಕರ ಇನ್ನು ನಾನು ಅವನಿಗೆ ಒಂದು ಬಾಚಣಿಗೆ ತೊಗೊಂಡೆ. ಹಾಸ್ಪಿಟಲಲ್ಲೇ ಕೊಡ್ತಾರೆ ಬಾಚಣಿಗೆ, ಬ್ರೇ ಹಲ್ಲುಜ್ಜೋಕೆ ಬ್ರಷ್ಷು, ಪೇಸ್ಟು, ಸೋಪು ಎಲ್ಲ ಅವರೇ ಪ್ರೊವೈಡ್ ಮಾಡ್ತಾರೆ. ಸೊ ಆದ್ರೂ ನಮ್ಮ ಮಮ್ಮಿಗೆ ಒಂದಿರಲಿ ಬಾಚಣಿಗೆ ಅಂದ್ಬಿಟ್ಟು ನಮ್ಮ ಮಮ್ಮಿಗೆ ತೊಗೊಂಡೆ. ಮುಗೀತು ಆಲ್ಮೋಸ್ಟ್ ಬೇಗನೆ, ಒಂದು ಫಿಫ್ಟೀನ್ ಮಿನಿಟ್ಸ್ ಒಳಗಡೆನೆ ಶೂಟ್ ಮುಗೀತು ನಮ್ಮದು. ಹೊರಡ್ತಾ ಇದ್ದೀವಿ. ಎಸ್ ಗೈಸ್, ಹೊರಟ್ವಿ ನಾವು. ಅಲ್ಲಿಂದ ಮುಗಿಸ್ಕೊಂಡು ಇವಾಗ ಫ್ರೂಟ್ಸ್ ತೊಗೊಳಕ್ಕೆ ಹೋಗ್ತಾ ಇದ್ದೀವಿ. ಆ್ಯಂಡ್ ಅಪ್ಪು ಎಂಥ ಮಾತು ಅಂದ್ಬಿಟ್ಟ ಗೊತ್ತಾ ಗೈಸ್, ಬೇಜಾರಾಗೋಯ್ತು ನನಗೆ. ಏನಂದರಿ?
ಹ್ಞೂ, ಈ ಪಾಪು ಹೊಸ ಪಾಪು ಬಂದಮೇಲೆ ನನ್ನ ನನ್ನ ಅದಕ್ಕೆ ಜಾಸ್ತಿ ಪ್ರೀತಿ ಮಾಡ್ತೀಯ ನೀನು.
ಹ್ಞೂ, ನನಗೆ ಮಾಡಲ್ವಾ ನೀನು ಅಂದ. ಆಮೇಲೆ ಇನ್ನೊಂದು, ಈ ಪಾಪು ಸಾಕು ಅಮ್ಮ, ಇನ್ನೊಂದು ಪಾಪು ಬೇಡಮ್ಮ ಪ್ಲೀಸ್ ಸಾಕು ಅಂತಿದ್ದ. ಅಪ್ಪು ಇಲ್ಲ ಕಣವ, ನೀನೇ ಪ್ರೀತಿ.
Wow super.
So S guys, ಮನೆಗೆ ಬಂದ್ವಿ. ಇವಾಗ ಬ್ಯಾಗ್ ಪ್ಯಾಕಿಂಗ್ ಶುರು ಮಾಡೋಣ. I am super excited. ನೀನು ಪಮ್ಮಿ, ನೀನು ಫುಲ್ ಖುಷಿ ಬಿಡು. ಅವ್ರು ಹಿಂಗೆ ಅನ್ಬೇಕಂತೆ ಗೈಸ್, ಪಾಪು ಎತ್ಕೊಂಡು ಅಪ್ಪು ಎತ್ಕೊಂಡು ಎತ್ಕೊಂಡು ಹಿಂಗೆ ಅಂತ ಇರ್ತಾರೆ, ಅವ್ನು ಬರೋದೇ ಇಲ್ಲ. ಅವ್ರಂಗೆ ಅನ್ಬೇಕಂತೆ, ಅವ್ರಿಗೆ ಇಷ್ಟ ಅದು. ನನಗೆ ಮಾತ್ರ ಪಾಪ ಹೋದ್ಮೇಲೆ ಏನು ಟೆನ್ಷನ್ ಇರಲ್ಲ, ನನಗೇನು ಎತ್ಕೊಳ್ಳೋಕೆ ಕೊಡಲ್ಲ ಅಲ್ವ ರೀ. ನಮ್ಮ ಮಮ್ಮಿ ಒಂದು ಬೆಳಗ್ಗೆ ಆದರೆ ಸಂಜೆ ಇವ್ರು ನೋಡ್ಕೋತಾರೆ, ಸಂಜೆನೇ ಅಂದರೆ ನೈಟ್ ನಮ್ಮ ಮಮ್ಮಿ ನೋಡ್ಕೊಂಡ್ರೆ ಬೆಳಗ್ಗೆ ಇವ್ರು ನೋಡ್ಕೋತಾರೆ, ಆ ಥರ ಡಿವೈಡ್ ಮಾಡ್ಕೋತಾರೆ. ಹಂಗೂ ಇವ್ರಿಗೇನಾದ್ರು ಹಾಕಿದರೆ ಫುಲ್ ನಮ್ಮ ಮಮ್ಮಿನೇ ನೋಡ್ಕೋತಾರೆ, ಆ ಥರ ಏನಿಲ್ಲ.
ಸೊ ಇದಕ್ಕೆ ಏನೇ ತುಂಬ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ, ಜಾಸ್ತಿ ಏನಿಲ್ಲ ಅಲ್ಲ. ಸೊ ಅದರಿಂದ ನನ್ನೇನು ಬಟ್ಟೆಗಳೇನೂ ಇಲ್ಲ. ನಾನು ಒಂದೇ ಒಂದು ಯಾವುದಾದ್ರೂ ವೆಸ್ಟರ್ನ್ ಡ್ರೆಸ್ನ ಬೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಮತ್ತು ನಂದು ಫೋಟೋಶೂಟ್ ಬಂದು ಸೆವೆಂತ್ ಇದೆ, ಅಂದರೆ ಈ ಮಂಗಳವಾರ ಫೋಟೋಶೂಟ್ ಇದೆ. ಅದಕ್ಕೂ ಸೀರೆ ಎಲ್ಲ ಸ್ಟಿಚಿಂಗ್ ಕೊಟ್ಟಿದ್ದೆ, ಅದು ರೆಡಿಯಾಗಿದೆ. ಕಾಲ್ ಮಾಡಿದರು ಹೋಗಿ ಇಸ್ಕೊಂಬರಬೇಕು. ಎರಡು ಸೀರೆ ಸ್ಟಿಚಿಂಗ್ ಕೊಟ್ಟಿದ್ದೆ ನಾನು. ಸೊ ಏನೇನು ತೊಗೊಂಡಿದ್ದೀನಿ ಅಂದ್ಬಿಟ್ಟು ಇವಾಗ ತೋರಿಸ್ತೀನಿ ನಾನು. ಆ್ಯಕ್ಚುಲಿ ಗೈಸ್, ನನಗೆ ಇಷ್ಟೊಂದು ಕಾಸ್ಟ್ಲಿ ಇದು ಕ್ರೀಮ್ ಅಂತ ನನಗೆ ಗೊತ್ತೇ ಇಲ್ಲ. ನಾನು ಈ ಸೋಪ್ದು ಪ್ರೈಸ್ ನೋಡಿದಾಗ ಗೊತ್ತಾಯಿತು. ಸೆಬಾಮೆಡ್ದು ಕಳಿಸ್ಕೊಟ್ಟಿದ್ರಲ್ಲ ನನಗೆ, ಅಂದರೆ ಕಂಪ್ಲೀಟ್ ಎಕ್ಸ್ಪೆಕ್ಟೇಷನ್ ಅವರು ತ್ರೀ ಫಿಫ್ಟಿ ರುಪೀಸ್ ಇತ್ತು. ಅವಾಗ ಗೊತ್ತಾಯಿತು ಅದು ಒಳ್ಳೆ ಬ್ರ್ಯಾಂಡ್ ಅಂತ. ಬಟ್ ನಾವು ಜಾನ್ಸನ್ ಬೇಬಿನ ಯೂಸ್ ಮಾಡೋದು. ಸೊ ನಾನು ಒಂದು ಪಾಪುಗೆ ಅಂದ್ಬಿಟ್ಟು ಒಂದು ಕ್ರೀಮ್ ತೊಗೊಂಡಿದ್ದೀನಿ. ಬಫು ಮತ್ತು ಪೌಡರ್ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಪೌ ಇದು ಬಫ್ ಇದ್ರೊಳಗಡೆ ಹಾಕಿದ್ರೆ ಜಾಸ್ತಿ ಪೌಡರ್ ಆಗಿಬಿಡುತ್ತೆ ಅಂದ್ಬಿಟ್ಟು ಹಾಗೆ ಇಟ್ಟಿದ್ದೀನಿ. ಆಮೇಲೆ ಪಾಪುಗೆ ಹಗ್ಗೀಸು, ಆಮೇಲೆ ಒಂದು ಮೂರು ಏನು ಟಾಪ್ಸು.
ಬಟ್ಟೆ
ರೀ ಕೆಳಗಡೆ ಏನಕ್ಕದು
ಪ್ಯಾಂಪರ್ಸ್ ಹಾಕಿರ್ತಾರೆ, ಇಲ್ಲ ಕಚ್ಚೆ ಕಟ್ಟಿರ್ತಾರೆ.
ಕಚ್ಚೆ ಎಲ್ಲ ನಮ್ಮ ಮಮ್ಮಿ ತರ್ತಾರೆ. ಮಮ್ಮಿ ನಾಳೆ ಬರ್ತಾ ಇದ್ದಾರೆ. ಆ್ಯಂಡ್ ಎರಡು ಕರ್ಚೀಫ್ ತೊಗೊಂಡಿದ್ದೀನಿ. ಏನಾರು ಹಾಲು ಗೀಲು ಕಕ್ಕಿದ್ರೆ ಪಾಪು ಸೀಟಕ್ಕೆ ಅಂದ್ಬಿಟ್ಟು ಎರಡು ಕರ್ಚೀಫ್ ತೊಗೊಂಡಿದ್ದೀನಿ, ಸಾಫ್ಟಾಗಿದೆ. ಆ್ಯಂಡ್ ನಂದು ಇನ್ನರ್ಸು, ಒಂದು ಸಾಕ್ಸು. ಜಾಸ್ತಿ ಪ್ಯಾಕಿಂಗ್ ಇಲ್ಲ ನಂದು, ಇಷ್ಟೇ simple. And my favourite wet wipes ಅದನ್ನು ತೊಗೊಂಡಿದ್ದೀನಿ. ಇದೆಲ್ಲ ಅವರೇ ಕಳಿಸ್ಕೊಟ್ರನ್ನೇ ನಾನು ಆಲ್ಮೋಸ್ಟ್ ತೊಗೊಂಡಿರೋದು. ನಾನು ಎಕ್ಸ್ಟ್ರಾ ಶಾಪಿಂಗ್ ಮಾಡೋಕ್ಕೆ ಹೋಗಿಲ್ಲ. ಸೊ ಪಾಪುದು ಕಾಲ್ದು, ಕೈದು, ತಲೆಗೆ ಟೋಪಿ, ಅಪ್ಪುದು ಟೋಪಿಗಳೆಲ್ಲ ಇದೆ, ಅದೊಂದು ಹಾಕ್ಕೊಳ್ತೀನಿ. ಇದು ಅಪ್ಪುಗೆ ಪ್ರಮೋಷನಿಗೆ ಬಂದಿದ್ದು ಆ್ಯಕ್ಚುಲಿ. ಅವ್ನು ಪರ್ಮಿಷನ್ ತೊಗೊಂಡು ಹೆಂಗೋ ಈಸ್ಕೊಂಡಿದ್ದೀನಿ ಗೈಸ್. ಅವ್ನು ಕೊಡಲ್ಲ ಅಂದ, ಗುರಾಯಿಸ್ತವನೆ. ಇದೊಂದು
ಏ ನಂಗೆ
ಅಪ್ಪಗೆ ಬಂದಿದ್ದು.
ನಂಗೆ
ಇದೊಂದು ಬೆಡ್ಶೀಟ್ ತೊಗೊಂಡಿದ್ದೀನಿ. ಬಿಡು ಅಪ್ಪು, ಅಯ್ಯೋ ಹೋಗು ಆ ಕಡೆ, ಕೈ ಕಾಲು ತೊಳಿಲ್ಲ ಹೋಗು. ಇದನ್ನೆಲ್ಲ ನಿನ್ನೆನೆ ವಾಶ್ ಮಾಡಿ ನೀಟಾಗಿ ಇಟ್ಕೊಂಡಿದ್ದೀನಿ. ಆ್ಯಂಡ್ ಅದೊಂದು ಇದು ಆ್ಯಕ್ಚುಲಿ ರ್ಯಾಪ್ ಮಾಡೋದು ಹೇಳ್ಕೊಡ್ತಾರೆ ಪಾಪುಗೆ, ಕೈ ಕಾಲೆಲ್ಲ. ಸೊ ಅದನ್ನು ಹೇಳಿಸ್ಕೊಳ್ಳೋಣ ಅಂದ್ಬಿಟ್ಟೆ ಇದನ್ನು ತೊಗೊಂಡಿದ್ದೀನಿ. ಪ್ರಮೋದ್ ಹೇಳ್ತಾರೆ ಅವರೇ ಕೊಡ್ತಾರೆ ಇದನ್ನು, ಬೇಡ ಅಂತಿದ್ದಾರೆ. ಸೊ ಹೆಂಗಿರೋ ಫೋಟೋಶೂಟ್ ಎಲ್ಲ ಇರುತ್ತಲ್ಲ ಪಾಪುಗೆ, ಅದಕ್ಕಾದ್ರೆ ಯೂಸ್ ಆಗಲಿ ಅಲ್ವಾ, ವೈಟ್ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಅದನ್ನು ತೊಗೊಂಡಿದ್ದೀನಿ.
ಆ್ಯಂಡ್ ನಮ್ಮದು ಡೈಪರ್ಸು ಆ್ಯಕ್ಚುಲಿ ಅವರೇ ಎಲ್ಲ ಪ್ರೊವೈಡ್ ಮಾಡ್ತಾರೆ, ಆದರೆ ನಮ್ಮ ಸೇಫ್ಟಿಗೆ ನಾವು ತೊಗೊಂಡು ಹೋಗೋಣ ಅಂದ್ಬಿಟ್ಟು ಸೊ ತೊಗೊಂಡಿದ್ದೀನಿ. ನನ್ನ ಒಂದಷ್ಟು ಇನ್ನರ್ಸ್ಗಳು, ಡೈಪರ್ಸು ಮತ್ತು ಪಾಪ ಒಂದಿಷ್ಟು ಇಷ್ಟೇ ಗೈಸ್, ಇನ್ನೇನು ತೊಗೊಂಡು ಹೋಗ್ತಾ ಇಲ್ಲ ನಾನು.
ಒಂದು ಮಿಸ್ ಮಾಡಿದ್ಯಾ?
ಏನು
ಏನು ಮಿಸ್ ಮಾಡಿದ್ಯಾ ಹೇಳು? Main thing.
Main thing
ಹ್ಞೂ, ಕಣ್ಕಪ್ಪು.
ಕಣ್ಕಪ್ಪು ಹೊಸ ತೊಗೋಬೇಕು,
ಅದೇನು ತರೋ ತೊಗೊಂಬರ್ಬೇಕಿತ್ತಾನೆ ನಾವು ಬರ್ಬೇಕಾರೆ ಈಗ.
ಹೊಸ ತೊಗೋಬೇಕು ಅದನ್ನೆಲ್ಲ ಅದೆಲ್ಲ ಆರಾಮ್ಸೆ.
ಅಂದರೆ ಇಬ್ರಿಗೂ ಬೇಕು, ನಿಂಗೂ ಬೇಕು, ಪಾಪಗೂ ಬೇಕಲ್ವ?
ಹೌದೌದು, ನಾನು ಅದನ್ನೆಲ್ಲ ಹಾಕೋತೀನಿ ಗೈಸ್. ನಾನು ಬಾಣಂತನದಲ್ಲಿ ನೋಡಿ ಗೊತ್ತಾಗುತ್ತೆ. ಯಪ್ಪಾ, ನೀವು ಎಷ್ಟು ಮಾಡ್ರೂ ಅಷ್ಟೇ ಇದು ಕಲ್ಚರಲ್ಲೆಲ್ಲ ಅಷ್ಟೇ ಇನ್ವಾಲ್ವ್ ಆಗ್ತೀರಾ ಅಂತ ನೀವು ಅಂತೀರ ಅಲ್ವಾ ಅಲ್ವಾ ರೀ?
ಹ್ಞೂ.
ನನಗೆ ಹಿಂಗೆಲ್ಲ ಇಟ್ಕೊಳ್ಳೋದು, ಕಾಲಿಗೆ ಇಟ್ಕೊಳ್ಳೋದು, ಕೈಗೆ ಇಟ್ಕೊಳ್ಳೋದು ಎಲ್ಲ ಮಾಡ್ತೀನಿ ನಾನು. ಸೊ ನೋಡಿ ನಿಮಗೆ ಗೊತ್ತಾಗುತ್ತಲ್ಲ, ಏನು ಕೆಲವೇ ಕೆಲವೇ ದಿನಗಳಲ್ಲಿ ಗೊತ್ತಾಗುತ್ತೆ ನಿಮಗೆ.
ನೀನೇ ಚಿಕ್ಕ ಪಾಪನ.
ಸೊ ಇವಾಗ ಆಮೇಲೆ ಇದೊಂದು ತೊಗೊಂಡಿದ್ದೀನಿ.
ಆ್ಯಕ್ಚುಲಿ ಇದು ಕೊಡ್ತಾರೆ ಅನ್ಸುತ್ತೆ, ಗೊತ್ತಿಲ್ಲ. ಕೊಡಲ್ಲ ಅನ್ಸುತ್ತೆ, ಗೊತ್ತಿಲ್ಲ.
ಏ ಕೊಡಲ್ಲ, ನೋಡಬೇಕು ಗೈಸ್ ಏನಾಗುತ್ತೆ ಅಂತ. ಯಾಕೆಂದರೆ ನಾನು ನೆಕ್ಸ್ಟ್ ವೀಕ್ ಹೋಗ್ಬಿಟ್ಟು
ಅಪ್ಪ,
ಎಲ್ಲ ಕಾರಲ್ಲಿ ಇಟ್ಟಿರೋಣ, ಗೊತ್ತಾಗತ್ತೆ.
ರೂಮ್ದಲ್ಲೇ ಇದೆ, ಹಾಂ ಕಾರಲ್ಲಿ ಇಟ್ಟುಬಿಡೋಣ.
ಅಮ್ಮ,
ಆಮೇಲೆ ಒಂದು ಚಾಪೆ ಹಾಕೋಬೇಕು, ನಮ್ಮ ಮಮ್ಮಿಗೆ ಚಾಪೆ ಏನೋ ಬೇಕಂತೆ. ಅವರು ಪಾಪು ಹಾಕ್ಕೊಂಡು ಅಂದರೆ ನನಗೆ ಕೊಡಲ್ಲ ಪಾಪುನ ಹಾಸ್ಪಿಟಲಲ್ಲಿ. ನಮ್ಮ ಮಮ್ಮಿನೂ ಅಷ್ಟೇ, ಪ್ರಮೋದ್ ಅವರು ಅಷ್ಟೇ, ನನಗೇನು ಫೀಡ್ ಮಾಡುವಾಗ ಅಷ್ಟೇ ಪಾಪುನ ಕೊಡ್ತಾರೆ. ಅದಕ್ಕೋಸ್ಕರ ನಮ್ಮ ಮಮ್ಮಿ ಒಂದು ಚಾಪೆ ಹಾಕ್ಕೊಳ್ಳೋಣ, ಅದು ಬೆಡ್ ಚಿಕ್ಕದಾಗಿದೆಯಲ್ಲ ನಾನು ಮಲಗಿಸ್ಕೊಳಕ್ಕಾಗಲ್ಲ ಅಂತ ಹೇಳ್ತಿದ್ರು. ಅಪ್ಪದ್ರಲ್ಲೂ ಹಂಗೆ ಮಾಡಿದ್ದು, ಅವರೇ ಮಲಗಿಸ್ಕೊತಿದ್ರು. ಹಾಗೆ ಒಂದೇ ಒಂದು ಚಾಪೆನ ನಮ್ಮ ಮಮ್ಮಿ ನಾಳೆ ಬರ್ತಾಯಿದ್ದಾರೆ, ಬಟ್ಟೆ ಎಲ್ಲ ವಾಶ್ ಮಾಡಿಕೊಟ್ಟು ಎಲ್ಲ ಕ್ಲೀನ್ ಮಾಡಿಕೊಟ್ಬಿಟ್ಟು ಹೋಗೋಕೆ ಅಂದ್ಬಿಟ್ಟು ಅದಕ್ಕೆ ಅವಾಗ ಚಾಪೆನ ವಾಶ್ ಮಾಡಿಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ ಅಷ್ಟೇ, ಇನ್ನೇನಿಲ್ಲ. ಇನ್ನೆಲ್ಲ ನನ್ನ ಮಮ್ಮಿಗೆ ನಮಗೆಲ್ಲ ದಿಂಬು ರಗ್ಗು ಎಲ್ಲ ಅಲ್ಲೇ ಇರುತ್ತೆ. ಪ್ರಮೋದ್ ಅವರು ಅಪ್ಪು ನೋಡಿಕೊಂಡು ಮನೇಲಿರ್ತಾರೆ.
ಇಲ್ಲ, ನಾನು ಬರ್ತೀನಿ.
ಅದೇ ನಮ್ಮ ಡ್ಯಾಡಿ ಬರಲೇಬೇಕು, ಇಲ್ಲಾಂದರೆ ಅಪ್ಪು ನೋಡ್ಕೊಳಕ್ಕಾಗಲ್ಲ. ನೋಡೋಣ ಏನಾಗುತ್ತೆ. ಸೊ ಇವಾಗ ನಾನು ಬ್ಯಾಗ್ ಬ್ಯಾಗ್ ಹಾಕ್ಕೊಳ್ಳೋದನ್ನ ಆಮೇಲೆ ತೋರಿಸ್ತೀನಿ. ಎಸ್ ಗೈಸ್, ಇದನ್ನು ಕೆಳಗಡೆ ಹಾಕೋಬಿಡ್ತೀನಿ. ಇದೇನು ಬೆಡ್ಶೀಟ್ ಅಲ್ವಾ, ಒರ್ಸೋಕೆ ಇದು. ಡೇಟ್ ಕೂಡ ಕನ್ಫರ್ಮ್ ಆಯಿತು. ಸೊ ನಾವು ಫಿಕ್ಸ್ ಅದೇ ಡೇಟಲ್ಲೇ ಮಾಡಿಸೋಣ, ಚೆನ್ನಾಗಿದೆ ಅದೇನೇ ಅಂದ್ಬಿಟ್ಟು ಅದನ್ನೇ ಫಿಕ್ಸ್ ಮಾಡ್ಕೊಂಡ್ವಿ. ಇಷ್ಟು ಜಾಸ್ತಿ ಏನಿಲ್ಲ. ನಾವಿನ್ನ ಅದೇನೋ ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಮಾಡಿದರೆ ಗೈಸ್ ಇಷ್ಟು ಹೊತ್ಕೊಂಡು ಹೋಗ್ಬೇಕಿತ್ತು. ರಗ್ಗು, ದಿಂಬು, ಚಾಪೆ ಎಲ್ಲ ಅಲ್ವಾ ರೀ, ಲೋಟ ತಟ್ಟೆ ಎಲ್ಲ ಎತ್ಕೊಂಡು ಹೋಗ್ಬೇಕಿತ್ತು.
ಲೋಟ, ತಟ್ಟೆ ಅಂತ.
ಈಗೇನು ಸಿಂಪಲ್ ನೋಡಿ ಇಷ್ಟು.
ಓ.
ಡ್ಯಾಡಿ ಇಷ್ಟ.
ನಾನು ಒಂದು ಲಿಪ್ಸ್ಟಿಕ್ ಹಾಕೋತೀನಿ, ಫೇರ್ ಆ್ಯಂಡ್ ಲವ್ಲಿ ಹಾಕೋತೀನಿ, ಒಂದು ಬೇಬಿ ಕ್ರೀಮ್ ಹಾಕೋತೀನಿ ಅಷ್ಟೆ.
ಅದೇ ಬೇಬಿ ಶೂಟ್ ಇರುತ್ತಲ್ಲ ಬರ್ಬೇಕಾದ್ರೆ.
ಬೇಬಿಗಿರೋದು ನನಗಿರುತ್ತಾ?
ಹ್ಞೂ, ಆದರೂ ನಿಮ್ಮ ಅಮ್ಮ ಎತ್ಕೊಂಡು ಸ್ಟೈಲ್ ಹೊಡಿಬೇಕಲ್ಲ.
ನನ್ನೇನು ಕರ್ಕೊಂಡು ಹೋಗಲ್ಲ, ನೀವು ಕರ್ಕೊಂಡೋಗಿ ಕರ್ಕೊಂಬರ್ತೀರ ಅಷ್ಟೆ. ನೋಡಿ ಎಷ್ಟು ಸಿಂಪಲ್. ನಂದು ಯಾವುದು ಬಟ್ಟೆ ಇಲ್ಲ, ತೊಗೊಂಬರ್ಬಿಡಿ ಅಂತ ಹೇಳ್ಬಿಟ್ಟಿದ್ದಾರೆ ಅವ್ರು.
ನೋಡ್ದೆ.
ಏ, ಬರ್ಬೇಕಾದ್ರೆ ಹಾಕೊಳಕ್ಕೊಂದು.
ಅದು ಹೊಸ ತೊಗೋತೀನಿ.
ಹ್ಞೂ, ಬರ್ಬೇಕಾದ್ರೆ ಹೊಸದು ಇದು ಬ್ಯಾಗ್.
ಇಷ್ಟೇ,
ಇಷ್ಟೇ.
ಏನಿಲ್ಲ, ಇಷ್ಟೇ ತಗೊಂಡು ಹೋಗ್ಬೇಕಾಗಿರೋದು.
ನಮ್ಮ ಬ್ಲಡ್ ಹಾಕಿಸ್ಕೊಂಡಿದ್ಯಲ್ಲ.
ಹ್ಞೂ ಮಗನೇ, ಇವತ್ತು ಎರಡು ತೆಗೆದ್ರು.
ಬ್ಲಡ್ ಹಾಕ್ಸ್ಕೊಂಡಿಲ್ಲ, ಬ್ಲಡ್ ಟೆಸ್ಟ್.
ಅಯ್ಯೋ.
ಇದನ್ನು ಕಾರಲ್ಲಿ ಇಟ್ಬಿಡ್ತೀನಿ ಗೈಸ್. ನನಗೆ ನನಗೆ ಡಾಕ್ಟರ್ ಹೇಳ್ಬಿಟ್ಟು ನನಗೆ ಭಯ ಆಗ್ಬಿಟ್ಟಿದೆ. ನೆಕ್ಸ್ಟ್ ವೀಕ್ ಮಾಡೋಣ ಅಂದ್ಬಿಟ್ರಲ್ಲ, ಆವಾಗಿಂದ ಭಯ ಆಗ್ಬಿಟ್ಟಿದೆ. ಫೋಟೋ ತೆಗೀರಿ. ಗೈಸ್, ನೀವು ಗೆಸ್ ಮಾಡಿ ಯಾವ ಡೇಟಲ್ಲಿ ನಾನು ಸಿ ಸೆಕ್ಷನ್ ಮಾಡಿಸ್ಕೋತಾ ಇರ್ಬೋದು ಅಂತ. ಕೆಲವೊಂದಷ್ಟು ಜನಕ್ಕೆ ನಾನು ಹೇಳಿದ್ದೀನಿ, ಬಟ್ ಆದ್ರೂ ಕಮೆಂಟ್ ಮಾಡ್ತಾನೆ ಇರ್ತೀರ. ಮೊದಲನೇದು ನನಗೆ ನಾರ್ಮಲ್ ಟ್ರೈ ಮಾಡಿ ಪಾಪು ಕರಳು ಸುತ್ಕೊಂಡಿತ್ತು ಅಂದ್ಬಿಟ್ಟು ಅದು ಅಪ್ಪು ನನಗೆ ಸಿ ಸೆಕ್ಷನ್ ಆಗಿದ್ದು. ಅದಾದಮೇಲೆ ಇವಾಗ ನನಗೆ ಫ್ಲೂಯಿಡ್ ಜಾಸ್ತಿ ಇರೋದ್ರಿಂದ, ವಾಟರ್ ಲೆವೆಲ್ ಜಾಸ್ತಿ ಇರೋದ್ರಿಂದ ಬೇಬಿ ಪೊಸಿಷನ್ ಕೊಡಲ್ಲ ಅಂತ ಹೇಳಿದ್ದಾರೆ. ಅದರಿಂದ ನಾವು ಕಾದ್ರೂ ನಾರ್ಮಲ್ ಡೆಲಿವರಿ ಆಗೋದು ಏನು ಆಗುತ್ತೆ ಆ ಥರ ಏನು ಹೇಳೋಕ್ಕಾಗಲ್ಲ. ಅದಕ್ಕೋಸ್ಕರ ನಾವೇ ಟೈಮ್ ನೋಡಿ ಮಾಡಿಸ್ಕೊತಾ ಇರೋದು. ಅದನ್ನು ಕಮೆಂಟ್ ಮಾಡಿದ್ರೆ ಯಾರು ಇದಕ್ಕೂ ಶಾಸ್ತ್ರ ಕೇಳ್ತಾರಾ ಅಂತ. ಆ್ಯಕ್ಚುಲಿ ನಾನು ಕೇಳೋದು ಬೇಡ ಅಂತಲೇ ಅಂದ್ಕೊಂಡಿದ್ದೆ, ಅಪ್ಪು ಕೇಳೋದು ಬೇಡ ಅಂತ ಅಂದ್ಕೊಂಡಿದ್ದೆ. ಆಮೇಲೆ ದಿವ್ಯ ಸಿಸ್ಟರ್ ಹೇಳಿದ್ರು, ಇಲ್ಲ ತುಂಬ ಜನ ಈ ಥರ ಮಾಡ್ತಾರೆ, ಏನಿಲ್ಲ ಕೇಳಿ ಅಂದರು. ಸೊ ಕೇಳಿದ್ಮೇಲೆ ಆ ದಿನದಲ್ಲಿ ಚೆನ್ನಾಗಿದೆ, ಅದಕ್ಕೆ ಆ ಡೇಟ್ನ ನಾವು ಫಿಕ್ಸ್ ಮಾಡಿಕೊಂಡು ಅವತ್ತೇನೆ ಡೀಲ್ ಆಗಿದ್ದೀವಿ. ಸೊ ಯಾವತ್ತು ಅಂತ ಕಮೆಂಟ್ ಮಾಡಿ. ಎಸ್, ಡೇಟ್ ಎಲ್ಲ ಹೇಳಿದ್ದೀನಿ ನಿಮಗೆ. ಸೊ ಯಾವ್ದು ಇರ್ಬೋದು, ಯಾವ್ದು ಹೈಯೆಸ್ಟು ಆ ಡೇಟ್ ಬರುತ್ತಾ ಅಂತ ನೋಡೋಣ, ಕಮೆಂಟ್ ಮಾಡಿ. ಆ್ಯಂಡ್ ಮತ್ತೆ ಡೈಲಿ ವ್ಲಾಗ್ನ ಕಂಟಿನ್ಯೂ ಮಾಡಿ ಅಂತ ಇದ್ದೀರಾ, because ನನಗೆ ಇವಾಗ ಆಲ್ಮೋಸ್ಟ್ ಒಂದು ಫೈವ್ ಡೇಸ್ ವಾಯ್ಸ್ ಹೊಟ್ಟೋಗಿತ್ತು ಹುಷಾರಿಲ್ದೇ. ಈಗ ಮತ್ತೆ ಡೆಲಿವರಿ ಆದರೆ ನನಗೊಂದು ಫಿಫ್ಟೀನ್ ಡೇಸೇ ವಾಯ್ಸ್ ಇರೋದಿಲ್ಲ. ಆವಾಗ ಪ್ರಮೋದ್ ಅವರೇ ಡೈಲಿ ಮಾಡಬೇಕಾಗುತ್ತೆ. ನೀವು ಪ್ರಮೋದ್ ಅವ್ರನ್ನೇ ಕೇಳಬೇಕು ಅಷ್ಟೇ, ಡೈಲಿ ಮಾಡ್ತಾರಾ ಏನು ಅಂತ. Because ಅವರೂ ಈ ಕಡೆ ಮನೆಯಲ್ಲಿ ಅಡುಗೆ ನೋಡ್ಕೋಬೇಕು, ಆಮೇಲೆ ಆ ಕಡೆ ನನ್ನ ನೋಡ್ಕೋಬೇಕು, ಅವರಲ್ಲೇ ಇರಬೇಕಾಗುತ್ತೆ. ಅವ್ರು ಬಂದರೆ ಏನು ಮನೆಗೆ ನೈಟ್ ಬರಬೇಕಾಗುತ್ತೆ ಅಷ್ಟೇ. ಅದಕ್ಕೋಸ್ಕರ ನೋಡೋಣ, ಟ್ರೈ ಮಾಡ್ತೀನಿ ಡೆಲಿವರಿವರೆಗೂ ಡೈಲಿ ವ್ಲಾಗ್ನ ಹಾಕೋಕ್ಕೆ ಟ್ರೈ ಮಾಡ್ತಾ ಇರ್ತೀನಿ. ಅದಾದಮೇಲೆ ಒಂದು ಸ್ವಲ್ಪ ಗ್ಯಾಪ್ ಆಗೇ ಆಗುತ್ತೆ. ಆದಷ್ಟು ಬೇಗ ಆಮೇಲೆ ನಾನು ವೀಡಿಯೋ ಮಾಡಿ ಎಡಿಟ್ ಮಾಡಿ, ನನ್ನ ಕೈಲಿ ಆಗಿಲ್ಲ ಅಂದರೂ ಪ್ರಮೋದ್ ಅವ್ರ ಕೈಲಾದರೂ ವಾಯ್ಸ್ ಓವರ್ ಕೊಟ್ಟು ಹಾಕಿಸ್ತೀನಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.
ಅಪ್ಪು ಅನ್ಕೋತೆ.
ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಬ್ಲೆಸ್ ಮಾಡಿ ಎಲ್ಲರೂ, ಗರ್ಲ್ ಬೇಬಿ ಆಗಲಿ ಅಂತ.
ನನಗೂ ಗರ್ಭಾಯಿ.
Love you all, bye.